ನಮಸ್ಕಾರ ಎಲ್ಲರಿಗೂ. ಉತ್ತರ ಪ್ರದೇಶದಲ್ಲಿ ಒಬ್ಬ ರಾಜ ಇರ್ತಾನೆ. ಭಾಳ ಹಿಂದಿನ ಕಾಲದಲ್ಲಿ. ಅವನಿಗೆ ತಾನು ಚಿರಂಜೀವಿಯಾಗಿರಬೇಕು, ಬಹಳ ದೀರ್ಘಾಯುಷ್ಯವನ್ನು ಕೇಳಲಿಕ್ಕೆ, ದೀರ್ಘಾಯುಷ್ಯವನ್ನು ಪಡೆದು ನಾನು ಬದುಕಬೇಕು, ಬಾಳಬೇಕು, ಇಡೀ ಪ್ರಪಂಚದಲ್ಲಿರ್ತಕ್ಕಂಥ ಎಲ್ಲ ಸುಖವನ್ನು ನಾನು ಅನುಭವಿಸ್ಬೇಕು ಅಂತಕ್ಕಂಥ ಒಂದು ಚಿಂತೆ ಬರುತ್ತೆ. ಅವನು ಕೆಲ ಋಷಿಮುನಿಗಳ ಹತ್ರ ಹೋಗಿ, ದೊಡ್ಡ ಅನುಭವ ಇರ್ತಕ್ಕಂಥವ್ರನ್ನ ಹೋಗಿ ಕೇಳ್ತಾನೆ, ಜ್ಯೋತಿಷಿಗಳನ್ನು ಅವ್ರನ್ನೆಲ್ಲ ಕೇಳ್ತಾನೆ. ಅವ್ರು ಹೇಳ್ತಾರೆ, ಇಲ್ಲ, ಅದ್ರ ಬಗ್ಗೆ ನಮಗೇನು ಅಷ್ಟು ಮಾಹಿತಿ ಇಲ್ಲ. ಇಲ್ಲೇ ಒಂದು ಉತ್ತರಾಖಂಡದ ಒಂದು ಅರಣ್ಯ ಪ್ರದೇಶದಲ್ಲಿ ಒಬ್ಬ ಋಷಿಮುನಿಗಳಿದ್ದಾರೆ. ಅವರಿಗೆ ಈಗ 300 ವರ್ಷಗಳಾಗಿವೆ, ಸತತವಾಗಿ ಜೀವನ ಮಾಡ್ತಾ ಇದ್ದಾರೆ. ಅವ್ರನ್ನ ಹೋಗಿ ಕೇಳಿದ್ನಪ್ಪ ಅಂದ್ರೆ ನಿಮ್ಮ ಸಲಹೆಗೆ ಉತ್ತರ ಸಿಗಬಹುದು ಅಂತಕ್ಕಂಥ, ನಿಮ್ಮ ಪ್ರಶ್ನೆಗೆ ಉತ್ತರ ಸಿಗಬಹುದು ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ಅವನು ಅವರನ್ನು ಹುಡುಕಿಕೊಂಡು ಕುದುರೆಯನ್ನೇರಿ ಆ ಅರಣ್ಯ ಪ್ರದೇಶದಲ್ಲಿ ಹೋಗಿ, ಆ ದಟ್ಟವಾದ ಅರಣ್ಯದಲ್ಲಿ ಅವರ ಒಂದು ಆಶ್ರಮದಲ್ಲಿ ಆ ಋಷಿಮುನಿಗಳನ್ನು ಹೋಗಿ ಕಂಡು ಭೇಟಿಯಾಗಿ, ಗುರುಗಳೇ ನಮಸ್ಕಾರ, ಹೇಗಿದ್ದೀರಾ? ನಾನು ಚಿರಂಜೀವಿಯಾಗಿರಬೇಕು, ದೀರ್ಘಾಯುವಾಗಿರಬೇಕು, ದಯವಿಟ್ಟು ನನಗೆ ಅಂತ ಅದಕ್ಕೆ ಏನು ಮಾಡಬೇಕು, ಅದಕ್ಕೆ ಸಲಹೆ ಕೊಡಿ ಅಂತ ಕೇಳ್ತಾನೆ. ಅವ್ರು ಹೇಳ್ತಾರೆ, ಇಲ್ಲೇ 100 ಗಾವದ ದೂರದಲ್ಲಿ, 100 ಹೆಜ್ಜೆ ಅಥವಾ 100 ಗಾವದ ದೂರದಲ್ಲಿ ಒಂದು ಸರೋವರ ಇದೆ. ಆ ಸರೋವರದಲ್ಲಿರ್ತಕ್ಕಂಥ ಒಂದು ಬೊಗಸೆ ನೀರನ್ನು ಕುಡಿದು ಬಿಡು, ನೀನು ದೀರ್ಘಾಯುಷ್ಯವಾಗಿರ್ತೀಯ ಅಂತ ಹೇಳ್ತಾರೆ. ಓಕೆ, ನಮಸ್ಕಾರ ಗುರುಗಳೇ ಅಂತಂದು ಹೇಳಿ ಅವನು ಮುಂದೆ ಹೋಗ್ತಾನೆ. 100 ಗಾವದ ಹೋಗಿ ಆ ಸರೋವರದಲ್ಲಿ ನೋಡ್ತಾನೆ, ಕೊಳೆತು ಹೋಗಿರ್ತಕ್ಕಂಥ ನೀರು, ಆ ಮೊಸಳೆಗಳು ಅದರಲ್ಲಿ ಮುದಿಯಾಗಿ 300-400 ವರ್ಷಗಟ್ಟಲೆ ಬಿದ್ದು ಮುದಿ ನಾಯಿ, ಮುದಿ ಮೊಸಳೆಗಳು, ಮೀನುಗಳು ಎಲ್ಲ ಅವು ಎಲ್ಲ ಆ ನೀರಲ್ಲಿ ಕೊಳೆತು ನಾರ್ತಾ ಇರ್ತವೆ. Because ಅವು ಅದನ್ನೇ ಬೇಡ್ಕೊಂಡು ಆ ಸರೋವರದ ನೀರನ್ನು ಕುಡಿದು ಆ ಗತಿ ಬಂದಿರುತ್ತೆ ಅವಕ್ಕೆ. ಇವನು ಹೋಗಿ ನೋಡ್ತಾನೆ, ಛೇ, ಇಂಥ ನೀರನ್ನು ನಾ ಕುಡಿಬೇಕಾ? ಅವರ ಆ ಚಿತ್ರಹಿಂಸೆಯನ್ನು ನೋಡಿ ಅವನು ವಾಪಸ್ ಬಂದುಬಿಡ್ತಾನೆ. ಗುರುಗಳೇ, ಏನದು, ಎಂಥ ವಿಚಿತ್ರವಾಗಿರ್ತಕ್ಕಂಥ ಸನ್ನಿವೇಶವನ್ನು ನೋಡಿ ಬಂದೆ, ಅದರಲ್ಲಿ ಒಂದು ಬೊಗಸೆ ಅಲ್ಲ, ಒಂದು ಹನಿ ಸಹಿತ ನೀರನ್ನು ಕುಡಿಲಿಕ್ಕೆ ಸಾಧ್ಯ ಇಲ್ಲ, ನನಗೆ ಬೇಡ, ಇದು ಬೇಡ, ನಾನು ಚಿರ ಯುವಕನಾಗಿರಬೇಕು, ದಯವಿಟ್ಟು ಚಿರ ಯುವಕನಾಗಿರುವಂತೆ, ಎಷ್ಟು ವರ್ಷ ಆದರೂ ಚಿರ ಯುವಕನಾಗಿರುವಂತೆ ನನಗೆ ಅನುಗ್ರಹಿಸು ಅಂತ ಹೇಳ್ತಾನೆ. ಹಾಗೆ ಅವನು ಹೇಳ್ತಾನೆ, ಇಲ್ಲೇ ಒಂದು 100 ಗಾವದ ದೂರ ಈ ಕಡೆ ಹೋಗು, ಅಲ್ಲಿ ಒಂದು ಮಾವಿನ ಮರ ಸಿಗುತ್ತೆ, ಮಾವಿನ ತೋಟ ಸಿಗುತ್ತೆ, ಆ ತೋಟದಲ್ಲಿರ್ತಕ್ಕಂಥ ಒಂದು ಹಣ್ಣನ್ನು ತಿನ್ನು, ನೀನು ಚಿರ ಯೌವನಯುಕ್ತ ಮಾನವನಾಗಿ ಈ ಬಹಳ ಕಾಲ ಇರ್ತೀಯ ಅಂತ ಹೇಳ್ತಾರೆ. ಅಲ್ಲಿ ಹೋಗ್ತಾನೆ. ಅಲ್ಲಿ ಎಲ್ಲರೂ ತಂದೆ ಅವರೆಲ್ಲ, ಅವ್ರ ತಂದೆ ರಾಜ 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 ರಾಜನ ಮಗ, ಅವರೆಲ್ಲ 5-6 ತಲೆಮಾರಿನಷ್ಟು ವ್ಯಕ್ತಿಗಳು, ರಾಜರು, ರಾಜರ ಮಕ್ಕಳು, ರಾಜಕುಮಾರರು ಅವರೆಲ್ಲ ಕತ್ತಿ ವರಸೆಯಲ್ಲಿ ಹೊಡೆದಾಡ್ತಾ ಇರ್ತಾರೆ. ನಮ್ಮಪ್ಪ ಇನ್ನೂ ಸಾಯವಲ್ಲ, ನಮ್ಮಪ್ಪ ಇನ್ನೂ ಬರೀ ಚಿರ ಯುವಕನಾಗಿರ್ತಾನೆ, ಈತ ಯಾವಾಗ ಇದಾಗಬೇಕು, ಈತ ಯಾವಾಗ ಸಾಯಬೇಕು, ನಮಗೆ ಯಾವಾಗ ಅಧಿಕಾರ ಕೊಡಬೇಕು ಅಂತಂದು ಹೇಳಿ ಅವರು ಒಬ್ರಿಗೊಬ್ಬರು ಹೊಡೆದಾಡ್ತಾ ಇರ್ತಾರೆ. ಇವನು ಹೋಗಿ ಕ್ಷಣಕಾಲ ನಿಂತು ದಂಗಾಗಿ ನೋಡ್ತಾನೆ, ಅಬ್ಬಾ ಏನಿದು ಜೀವನ, ನಾನೇನಾದರೂ ಇದನ್ನೇ ಕೇಳಿಬಿಟ್ನಪ್ಪ ಅಂದ್ರೆ ನನಗೂ ಇದೇ ಪರಿಸ್ಥಿತಿ ಬಂದುಬಿಡುತ್ತೆ. ದಯವಿಟ್ಟು ದೇವರು ಕೊಟ್ಟಿರ್ತಕ್ಕಂಥ ಆಯುಷ್ಯದಲ್ಲೇ ಅದ್ಭುತವಾಗಿರ್ತಕ್ಕಂಥ ಜೀವನವನ್ನು ನಾನು ಕಳಿಬೋದು. ಇವೆಲ್ಲ ಕ್ಷಣಿಕ ಸುಖಕ್ಕೋಸ್ಕರ ಹೋಗಿ ಅದೇನೋ ಹಿಂದಿನ ಕಾಲದಲ್ಲಿ ಹೇಳ್ತಾರಲ್ಲ, ಆ ಗಾದೆ ನೆನಪಾಗುತ್ತೆ ಅವನಿಗೆ. ಅದಕ್ಕೆ ಅದು ಆ ಚಿರಯೌವನವೂ ಬೇಡ, ಚಿರಂಜೀವಿಯೂ ಬೇಡ, ಇದ್ದ 100 ವರ್ಷಗಳಲ್ಲಿ ಅದನ್ನೇ ಸುಖವಾಗಿ ಅನುಭವಿಸಿ ಸತ್ತರೆ ಸಾಕು ಅಂತಂದೇಳಿ ಮರಳಿ ರಾಜ್ಯಕ್ಕೆ ಬರ್ತಾನೆ. ಸುಖವಾಗಿರ್ತಕ್ಕಂಥ ರಾಜ್ಯಭಾರ ಮಾಡ್ತಾನೆ. ಒಂದು 2-3 ರಾಣಿಯರನ್ನ ರಾಜ್ಯದಲ್ಲಿ ಇಟ್ಕೊಂಡು ಬಹಳ ಅದ್ಭುತವಾಗಿರ್ತಕ್ಕಂಥ ಜೀವನವನ್ನು ಮಾಡ್ತಾನೆ. ಅದಕ್ಕೆ ಹೇಳೋದು ಏನಂದರೆ, ಮನುಷ್ಯನ ಬುದ್ಧಿ ಮತ್ತು ಮನಸ್ಸು ಎರಡು ಸ್ಥಿಮಿತದಲ್ಲಿದ್ದಾಗ ಈ ಯಾವ ಅವಘಡಗಳು ನಡೆಯೋದಿಲ್ಲ. ಮನುಷ್ಯ ಇದ್ದುದರಲ್ಲೇ ತೃಪ್ತಿಪಟ್ಟಾಗ ನನಗೆ ಎಷ್ಟು ಬೇಕು, ನನ್ನ ಜೀವನಕ್ಕೆ ಎಷ್ಟು ಬೇಕು ಅಂತಕ್ಕಂಥದ್ದನ್ನು ತಾನು ತಿಳಿದುಕೊಂಡು ಅದನ್ನು ಪಡೆದು ಅದರಲ್ಲೇ ಜೀವನವನ್ನು ಮಾಡಿದರೆ ಬಹಳ ಉತ್ತಮವಾಗಿರ್ತಕ್ಕಂಥ ಜೀವನವನ್ನು ಮಾಡ್ಬೋದು. ನಾನು ಅಂಬಾನಿ ಆಗಬೇಕು, ಅದಾನಿ ಆಗಬೇಕು, ಹಾಗಾಗಬೇಕು, ಹೀಗಾಗಬೇಕು ಅಂದರೆ ಎಲ್ಲರೂ ಅವ್ರು ಆಗಲಿಕ್ಕೆ ಆಗೋದಿಲ್ಲ. ಅದು ಅವರವರ ಹಣೆ ಬರಹ. ಏನು ಪ್ರಪಂಚದಲ್ಲಿ ನಡೀಬೇಕೋ ಅದು ವಿಚಿತ್ರವಾದದ್ದಾಗಲಿ, ಅಹಿತಕರ ಘಟನೆಯಾಗಲಿ, ಅಥವಾ ಒಳ್ಳೆಯದಾಗಲಿ ಕೆಟ್ಟದ್ದಾಗಲಿ, ಇಂಥದ್ದೇ ನಡಿಬೇಕು, ಇವ್ರ ಸಂಘವೇ ನಡೆಯಬೇಕು, ಹೀಗೇ ನಡಿಬೇಕು ಅಂತಂದು ಹಣೆ ಬರಹದಲ್ಲಿ ನಿಶ್ಚಿತವಾಗಿರ್ತಕ್ಕಂಥ ಒಂದು ದೈವ ಶಕ್ತಿ ಅದು. ಅದನ್ನು ಮೀರಿ ನಾವು ಏನು ಮಾಡಲಿಕ್ಕೆ ಚಾನ್ಸ್ ಇಲ್ಲ. ಅದಕ್ಕಾಗಿ ಈ ಯುವ ಜನತೆಯಲ್ಲಿ ಹಾಗೂ ತಿಳಿದವರಲ್ಲಿ ತಿಳಿಯದವರಲ್ಲಿ ಕೇಳಿಕೊಳ್ಳುವುದೇನೆಂದರೆ, ದಯವಿಟ್ಟು ಇದ್ದುದರಲ್ಲಿಯೇ ಸುಂದರವಾಗಿರ್ತಕ್ಕಂಥ ಜೀವನವನ್ನು ಸವಿದು ನಾಲ್ಕು ಜನರಿಗೆ ಒಳ್ಳೆಯವರಾಗಿ ಜೀವನವನ್ನು ಮುನ್ನಡೆಸಿದರೆ ಅದೇ ನನಗೆ ಸ್ವರ್ಗ ಸುಖ. Thank you so much. ಎಲ್ಲರಿಗೂ ಧನ್ಯವಾದಗಳು ಕೇಳಿದ್ದಕ್ಕೆ. ನಮಸ್ಕಾರ.